ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗ್ತಾ ಇದ್ದಂತಹ ಬಸ್ ಟಯರ್ ನಲ್ಲಿ ಬೆಂಕಿ ಹೊತ್ಕೊಂಡಿದೆ. ಇನ್ನು ತಕ್ಷಣ ಬಸ್ ಅನ್ನ ನಿಲ್ಲಿಸಿ ಪ್ರಯಾಣಿಕರನ್ನ ಕೆಳಗಿಳಿಸಿದಂತಹ ಚಾಲಕ ಒಂದ್ ರೀತಿಯಾಗಿ ಪಾರು ಮಾಡಿದ್ದಾರೆ ಪ್ರಯಾಣಿಕರನ್ನ ಅಂತ ಹೇಳ್ಬೋದು. ಚಿಗರಿ ಬಸ್ ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದ್ದಂಥದ್ದು. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೊರಟಿದ್ದಂತಹ ಬಸ್ ನ ಟಯರ್ ನಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ತಕ್ಷಣ ಬಸ್ ನಿಲ್ಲಿಸಿ ಪ್ರಯಾಣಿಕರನ್ನ ಚಾಲಕ ಕೆಳಗಿಳಿಸ್ತಾರೆ. ಟ್ರಾಫಿಕ್ ಪೊಲೀಸ್ ಅವರ ಸಹಾಯದಿಂದ ಬೆಂಕಿಯನ್ನ ನಿಂದಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಕೆಲ ಹೊತ್ತು ಪ್ರಯಾಣಿಕರಲ್ಲಿ ಆತಂಕ ಕೂಡ ಮನೆ ಮಾಡುತ್ತೆ. ಚಿಗರಿ ಬಸ್ ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದಂತಹದ್ದು, ಆದ್ರೆ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಬೆಂಕಿ ಯಾವಾಗ ಹೊತ್ಕೊಳ್ಳೋಕೆ ಶುರುವಾಯ್ತು, ಬಸ್ ಚಾಲಕ ಏನಿದ್ದಾರೆ ಬಸ್ನ ನಿಲ್ಲಿಸಿ ಪ್ರಯಾಣಿಕರನ್ನ ಕೆಳಗಿಳಿಸಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಅಪಾಯ ಇಲ್ಲಿ ಸಂಭವಿಸಿಲ್ಲ. ಇನ್ನು ಹುಬ್ಬಳ್ಳಿಯಿಂದ ಧಾರವಾಡ ಕಡೆಗೆ ಹೊರಟಿದ್ದಂತಹ ಚಿಗರಿ ಬಸ್ ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದಂಥದ್ದು. ಕಾರಣ ಏನಕ್ಕೆ ಬಸ್ ಹೊತ್ಕೊಳ್ತು ಅಂತ ಇನ್ನು ಕೂಡ ತಿಳಿದ್ ಬರ್ಬೇಕಾಗಿದೆ. ಟೈರ್ ನಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ, ಅದು ಚಾಲಕನ ಜಾಗರೂಕತೆಯಿಂದ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯಗಳು ಆಗಿಲ್ಲ ಅಂತ ಹೇಳ್ಬೋದು. ಕೆಲವು ಹೊತ್ತು ಪ್ರಯಾಣಿಕರಲ್ಲಿ ಆತಂಕ ಮನೆ ಮಾಡಿರುತ್ತೆ. ಯಾಕಂದ್ರೆ ಇತ್ತೀಚೆಗೆ ಈ ರೀತಿಯಾದಂತಹ ಅಪಾಯಗಳು ಹೆಚ್ಚಾಗಿ ಆಗ್ತಾ ಇರುವಂತದ್ದು. ಸಾಕಷ್ಟು ಉದಾಹರಣೆಗಳು ನಮಗೆ ಇತ್ತೀಚಿನ ಒಂದು 2 ತಿಂಗಳಲ್ಲೇನೆ ನಮ್ಮ ಕಣ್ಮುಂದೆ ಇದೆ. ಚಿತ್ರದುರ್ಗದಲ್ಲಿ ನಡೆದಂತಹ ಬೆಂಕಿ ದುರಂತ ಏನಿದೆ, ಅದಾದ ನಂತರ ಕೂಡ ಮತ್ತೊಂದು ರೀತಿಯಾದ ಶಿವಮೊಗ್ಗದಲ್ಲಿ ದುರಂತ ಆಯ್ತು. ಈ ರೀತಿಯಾಗಿ ಪ್ರಯಾಣಿಕರು ಯಾರೇ ಆಗ್ಲಿ ಬಸ್ನಲ್ಲಿ ಟ್ರಾವೆಲ್ ಮಾಡುವಾಗ ಒಂದು ರೀತಿಯಾಗಿ ಭಯದಲ್ಲೇ ಟ್ರಾವೆಲ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಅಚಾನಕ್ ಆಗಿ ಬೆಂಕಿ ಹೊತ್ಕೊಳ್ಳುವಂಥದ್ದು. ಎಸ್, ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಚಿಗರಿ ಬಸ್ ಬೆಂಕಿ ಹೊತ್ಕೊಂಡಿದ್ದಂಥದ್ದು ಟೈರ್ ನಲ್ಲಿ. ಅದು ಗೊತ್ತಾಗುತ್ತೆ ಚಾಲಕನಿಗೆ ಏನೋ ಸಮಸ್ಯೆ ಆಗ್ತಾ ಇದೆ ಅಂತ. ಆಗ ಅವರು ಬಸ್ನ ನಿಲ್ಲಿಸಿ ಪ್ರಯಾಣಿಕರನ್ನ ಕೂಡ ಕೆಳಗಿಳಿಸ್ತಾರೆ. ಹಾಗಾಗಿ ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ. ಬಸ್ ಚಾಲಕನ ಜಾಗರೂಕತೆ ಇಲ್ಲಿ ವರ್ಕ್ ಆಗಿದೆ ಅಂತ ಹೇಳ್ಬಹುದು. ಅವ್ರಿಗೆ ಗೊತ್ತಾಗುತ್ತೆ ಬೆಂಕಿ ಹೊತ್ಕೊಂಡಿದ್ದಂಥದ್ದು, ತಕ್ಷಣ ನಿಲ್ಲಿಸ್ತಾರೆ. ಅದಾದ ನಂತರ ಅಲ್ಲಿಗೆ ಪೊಲೀಸರು ಕೂಡ ಧಾವಿಸಿ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಪ್ರಯಾಣಿಕರು ಕೂಡ ಸೇಫ್ ಆಗಿದ್ದಾರೆ. ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಅಪಾಯ ಸಂಭವಿಸಿಲ್ಲ. ಸ್ವಲ್ಪ ಹೊತ್ತು ಗಾಬರಿಯಲ್ಲಿರ್ತಾರೆ ಪ್ರಯಾಣಿಕರು ಕೂಡ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅಂತ. ಆದ್ರೆ ಯಾವುದೇ ರೀತಿಯಾದಂತಹ ಅಪಾಯ ಇಲ್ಲಿ ಆಗಿಲ್ಲ. ಎಲ್ಲರೂ ಕೂಡ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ತಿದ್ದಂತಹ ಬಸ್ನಲ್ಲಿ ಇದ್ದಂಥವ್ರು, ಜೊತೆಗೆ ಚಾಲಕ ಆಗಿರ್ಬೋದು, ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಬಸ್ ಟೈರ್ ಹೋಗ್ತಾ ಇದ್ದಂತಹ ಬಸ್ನಲ್ಲಿ ಹಾಗೆ ಅಚಾನಕ್ ಆಗಿ ಟೈರ್ಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಆದ್ರೆ ಯಾವುದೇ ರೀತಿಯಾದಂತಹ ಅಪಾಯಗಳು ಸಂಭವಿಸಿಲ್ಲ.